ನನಗೆ ಗೊತ್ತಿರಂಗೆ almost ninety to ninety five percent ಜನ Google Chrome ನ ಯೂಸ್ ಮಾಡ್ತಾರೆ, ಏನಾದ್ರು ಬ್ರೌಸಿಂಗ್ ಮಾಡಬೇಕು, ಏನಾದ್ರು ಸರ್ಚ್ ಮಾಡಬೇಕು ಅಂದ್ರೆ. ಆದ್ರೆ ನೀವು ಏನ್ ಮಾಡ್ತೀರಾ, ತುಂಬಾ ಜನ ಯಾವುದೇ ಸೆಟ್ಟಿಂಗ್ಸ್ ಅನ್ನ ಮಾಡ್ಕೊಳ್ಳೋದಿಲ್ಲ. ಬೈ ಡಿಫಾಲ್ಟ್ ಆಗಿ ಏನ್ ಸೆಟ್ಟಿಂಗ್ಸ್ ಇರುತ್ತೆ ಅದೇ ಸೆಟ್ಟಿಂಗ್ಸ್ ಅಲ್ಲಿ ಕಂಟಿನ್ಯೂ ಮಾಡ್ತಾ ಇರ್ತೀರಾ. ಒಂದು ನೆನಪಿರಲಿ, ಇದರಲ್ಲಿ ಕೆಲವೊಂದು ಡೇಂಜರ್ ಆದ ಸೆಟ್ಟಿಂಗ್ಸ್ ಗಳು ಕೂಡ ಇದೆ. ಈ ಒಂದು ಡೇಂಜರ್ ಆದ ಸೆಟ್ಟಿಂಗ್ಸ್ ಗಳೇನಾದ್ರು ನಿಮಗೆ ಗೊತ್ತಿಲ್ಲ ಮತ್ತೆ ಇದನ್ನ ಚೆಕ್ ಮಾಡ್ಕೊಂಡಿಲ್ಲ ಅಂದ್ರೆ ನಿಮ್ಮ ಡೇಟಾ ಹ್ಯಾಕ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಅಂದ್ರೆ ಮತ್ತೆ ನೀವು ಏನೇನು ಸರ್ಚ್ ಮಾಡ್ತೀರಾ ಮತ್ತೆ ಏನೇನು ನೋಡ್ತೀರಾ ಪ್ರತಿಯೊಂದು ಕೂಡ ಟ್ರ್ಯಾಕ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾದ್ರೆ ಯಾವ್ದು Google Chrome ನ ಡೇಂಜರ್ ಆದ ಸೆಟ್ಟಿಂಗ್ಸ್ ಅನ್ನ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಂದು ಸೆಟ್ಟಿಂಗ್ಸ್ ಅನ್ನ ಕೂಡ ಚೆಕ್ ಮಾಡ್ಕೊಳ್ಳಿ, ಸೇಫ್ ಆಗಿರಿ. ಏನಕ್ಕೆ ನಾವು ಪ್ರತಿದಿನ Google Chrome ನ ಯೂಸ್ ಮಾಡೇ ಮಾಡ್ತೀವಿ. ಈ ಸೆಟ್ಟಿಂಗ್ಸ್ ಅನ್ನ ಮಾಡ್ಕೊಳ್ಳಿಲ್ಲ ಅಂದ್ರೆ ತುಂಬಾ ಡೇಂಜರ್ ಕೂಡ ಸಿಗಾಕೊಬಿಡ್ತೀವಿ. ಹಾಗಾದ್ರೆ ಯಾವ್ದು ಸೆಟ್ಟಿಂಗ್ಸ್ ಏನಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಲೈಕ್ ಮಾಡಿ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಚಾನಲ್ ಹೊಸದಾಗಿ ನೋಡ್ತಿದ್ರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನೋಟಿಫಿಕೇಶನ್ ಆಲ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಈ ಒಂದು ವಿಡಿಯೋ ನೀವು ಫೇಸ್ಬುಕ್ ಅಲ್ಲಿ ನೋಡ್ತಿದ್ದೀರಾ ಅಂದ್ರೆ ದಯವಿಟ್ಟು ಪೇಜ್ ಅನ್ನ ಫಾಲೋ ಮಾಡಿ. ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶೋಣ. ಈಗಂತೂ ನೋಡ್ಬೋದು ಸೈಬರ್ ಕ್ರೈಮ್ಗಳು ಕೂಡ ಜಾಸ್ತಿ ಆಗ್ತಿರುವಂತದ್ದು. ಏನಕ್ಕೆ ಜಾಸ್ತಿ ಆಗುತ್ತೆ ಅಂದ್ರೆ ಈ ಒಂದು ಸೆಟ್ಟಿಂಗ್ಸ್ ನೀವು ನೆಗ್ಲೆಕ್ಟ್ ಮಾಡಿದಾಗ ಒಂದೊಂದು ಸೆಟ್ಟಿಂಗ್ಸ್ ಅಂದ್ರೆ ಕೆಲವೊಂದು ಸೈಟ್ಸ್ ಗಳಿಗೆ ನೋಡ್ಬೋದು ವಿಸಿಟ್ ಮಾಡ್ತಂಗೆ ಆಟೋಮೆಟಿಕ್ ಪರ್ಮಿಷನ್ ಕೂಡ ತಗೊಳುತ್ತೆ, ನಿಮ್ಮ ಲೊಕೇಶನ್, ಕ್ಯಾಮ್ರಾ ಅಂತ ಪರ್ಮಿಷನ್ ಕೂಡ ತಗೊಳುತ್ತೆ. ಹಾಗಾಗಿ ಇಂಥ ಸೆಟ್ಟಿಂಗ್ಸ್ ಗಳನ್ನ Chrome ಕಡೆಯಿಂದ ಆಲ್ರೆಡಿ ಬಿಟ್ಟಿರ್ತಾರೆ, ನೀವು ಇದನ್ನ ಚೆಕ್ ಮಾಡ್ಕೊಳ್ಳೋದಿಲ್ಲ. ಸೊ ಈ ವಿಡಿಯೋದಲ್ಲಿ ಅದನ್ನೇ ತಿಳಿಸ್ಕೊಡ್ತೀನಿ. ಆ ಎಲ್ಲ ಕೂಡ ಸೆಟ್ಟಿಂಗ್ಸ್ ಅನ್ನ ಮಾಡ್ಕೊಂಡು ನೀವು ಸೇಫ್ ಆಗಿ ಇರ್ಬೋದು. ಫ್ರೆಂಡ್ಸ್, ಡೈರೆಕ್ಟ್ ಆಗಿ ನಿಮ್ಮ ಫೋನ್ ಅಲ್ಲಿ Chrome ನ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಮೇಲ್ಗಡೆ ತ್ರೀ ಡಾಟೆಡ್ ಲೈನ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಕೆಳಗಡೆ ಸೆಟ್ಟಿಂಗ್ಸ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಸ್ಕ್ರಾಲ್ ಮಾಡಿ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ಇಲ್ಲಿ ನೋಡ್ಬೋದು ಪ್ರೈವಸಿ ಅಂಡ್ ಸೆಕ್ಯೂರಿಟಿ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ಇಲ್ಲಿ ನೋಡ್ಬೋದು lock incognito tabs when you leave Chrome ಅಂತ ಕಾಣುತ್ತಲ್ಲ. ಅಂದ್ರೆ ನೋಡ್ಬೋದು ಕೆಲವರಿಗೆ ಒಂದು ಬೋನಸ್ ಸೆಟ್ಟಿಂಗ್ ಕೂಡ ಆಗಿರುತ್ತೆ. ಕೆಲವರು ಇಕಾಗ್ನಿಟೋ ಮೋಡಲ್ಲಿ ಬೇಡದವಾಗಿರೋ ಸೈಟ್ಸ್ ಗಳನ್ನ ಕೂಡ ನೋಡ್ತಾ ಇರ್ತಾರೆ. ಅವಾಗ ಬೇರೆಯವರು ಕರೆದ್ರು ಅಂತ ಹಾಗೆ ಲಾಕ್ ಮಾಡಿ ಇಟ್ಟಾಗೋ ಚಾನ್ಸಸ್ ಕೂಡ ಇರುತ್ತೆ. ಬೈ ಮಿಸ್ ಆಗಿ ಬೇರೆಯವರು ನಿಮ್ಮ ಫೋನ್ ತಗೊಂಡು Chrome ಓಪನ್ ಮಾಡಿದ್ರು ಅಂದ್ರೆ ನೀವೇನ್ ನೋಡ್ತಿದ್ರ ಅಂತ ಈಸಿಗೆ ಐಡೆಂಟಿಫೈ ಕೂಡ ಆಗುತ್ತೆ. ಹಾಗೆ ಅದು ಲಾಕ್ ಆಗಿರ್ಬೇಕು ಅಂದ್ರೆ ಸಿಂಪಲ್ ಆಗಿ ಈ ಒಂದು ಆಪ್ಷನ್ ಎನೇಬಲ್ ಮಾಡಿ. ಮತ್ತೆ ಬಯೋಮೆಟ್ರಿಕ್ ಕೂಡ ಕೇಳ್ತೆ, ಅದನ್ನ ಎನೇಬಲ್ ಮಾಡಿದ್ರೆ ಅಂದ್ರೆ ನೀವು Chrome ನ ನೋಡ್ತಾ ಬೈ ಮಿಸ್ ಆಗಿ ಲಾಕ್ ಮಾಡಿ ಇಟ್ಟೋದ್ರು ಕೂಡ ಬೇರೆಯವ್ರನ್ನ ನೋಡ್ಬೇಕಂದ್ರೂ ಕೂಡ ಯಾವುದೇ ಕಾರಣಕ್ಕೂ ಆಕ್ಸೆಸ್ ಮಾಡಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಮೊದಲನೇ ಸೆಟ್ಟಿಂಗ್ ಆಗಿದೆ. ಇನ್ನ ಎರಡನೇದಾಗಿ ಕೆಳಗಡೆ ನೋಡ್ಬೋದು ಸೇಫ್ ಬ್ರೌಸಿಂಗ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ತುಂಬಾ ಜನರ ಸೆಟ್ಟಿಂಗ್ಸ್ ಇಲ್ಲಿ ಏನಾಗಿರುತ್ತೆ ಅಂದ್ರೆ ಸ್ಟ್ಯಾಂಡರ್ಡ್ ಪ್ರೊಟೆಕ್ಷನ್ ಅಂತ ಕಾಣುತ್ತಲ್ಲ, ಇಲ್ಲಿಗೆ ಸೆಟ್ ಕೂಡ ಆಗಿರುತ್ತೆ. ಅದನ್ನ ಚೇಂಜ್ ಮಾಡ್ಕೊಂಡ್ಬಿಟ್ಟು ಎನ್ಹಾನ್ಸ್ಡ್ ಪ್ರೊಟೆಕ್ಷನ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ನೀವು ಯಾವುದೇ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರು ಕೂಡ ಅಷ್ಟೇ ನಿಮ್ಮ ಕನೆಕ್ಷನ್ ತುಂಬಾ ಸೆಕ್ಯೂರ್ ಕೂಡ ಆಗಿರುತ್ತೆ. ಮತ್ತೆ ಯಾವ್ದಾದ್ರು ಹ್ಯಾಕಿಂಗ್ ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡ್ತೀರಾ ಅಂತ ಗೊತ್ತಾಯ್ತು ಅಂದ್ರೆ ಮುಂಚೆನೆ Google Chrome ನಿಮ್ಗೆ ಒಂದು ಪಾಪ್ಅಪ್ ಕೂಡ ಕೊಟ್ಬಿಡುತ್ತೆ, ಈ ಒಂದು ಸೈಟ್ ಸೇಫ್ ಇಲ್ಲ, ಸೊ ಅದಕ್ಕೆ ವಿಸಿಟ್ ಮಾಡಬೇಡಿ ಅಂತ. ಹಾಗಾಗಿ ಈ ಒಂದು ಸೆಟ್ಟಿಂಗ್ ಅನ್ನ ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ಇನ್ನ ಎರಡನೇ ಸೆಟ್ಟಿಂಗ್ ಬಂದ್ಬಿಟ್ಟು ಮತ್ತೆ ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬನ್ನಿ. ಇಲ್ಲಿ ನೋಡ್ಬೋದು ಆಲ್ವೇಸ್ ಯೂಸ್ ಸೆಕ್ಯೂರ್ ಕನೆಕ್ಷನ್ಸ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲೂ ಕೂಡ ಅಷ್ಟೇ ತುಂಬಾ ಜನರ ಸೆಟ್ಟಿಂಗ್ ಇದನ್ನ ಆಫ್ ಆಫ್ ಕೂಡ ಮಾಡ್ಕೊಂಡಿರ್ತಾರೆ. ಸಿಂಪಲ್ ಆಗಿ ಇದನ್ನ ಎನೇಬಲ್ ಮಾಡ್ಕೊಳ್ಳಿ. ಏನಕ್ಕೆ ಅಂದ್ರೆ ನೀವು ಯಾವುದೇ ಸೈಟ್ಗೆ ವಿಸಿಟ್ ಮಾಡಿದ್ರು ಕೂಡ ಅಷ್ಟೇ ನಿಮ್ಮ ಕನೆಕ್ಷನ್ ಸೆಕ್ಯೂರ್ ಆಗಿರ್ಬೇಕು ಅಂದ್ರೆ ಈ ಒಂದು ಸೆಟ್ಟಿಂಗ್ ಅನ್ನ ಆನ್ ಮಾಡ್ಕೊಬೇಕಾಗುತ್ತೆ. ಇನ್ ಕೇಸ್ ಆ ಒಂದು ಸೈಟ್ ಸೆಕ್ಯೂರ್ ಇಲ್ಲ, ನೀವು ಅದಕ್ಕೆ ವಿಸಿಟ್ ಮಾಡಬಾರ್ದು ಅಂತ ಇದ್ದೀರಾ ಅಂದ್ರೆ Google Chrome ಮುಂಚೆ ನಿಮ್ಗೆ ಒಂದು ನೋಟಿಫಿಕೇಶನ್ ಕೂಡ ಕೊಡ್ತಾ ಇದ್ದು, ಅಂದ್ರೆ ಸೈಟ್ ಸೆಕ್ಯೂರ್ ಕೂಡ ಇಲ್ಲ, ನಿಮ್ಮ ಡೇಟಾ ಈಸಿಗೆ ಹ್ಯಾಕ್ ಆಗೋ ಚಾನ್ಸಸ್ ಕೂಡ ಇರುತ್ತೆ ಅಂತ ಒಂದು ನೋಟಿಫಿಕೇಶನ್ ಕೂಡ ಕೊಡುತ್ತೆ. ಅದನ್ನ ನೋಡ್ಕೊಂಡು ನೀವು ಆ ಸೈಟ್ಗೆ ನೀವು ವಿಸಿಟ್ ಮಾಡ್ದಲೇ ಕೂಡ ಇದ್ದು ತುಂಬಾ ಈಸಿಗೆ ಸೇಫ್ ಆಗ್ಬೋದು. ಫ್ರೆಂಡ್ಸ್, ಇನ್ನ ಹಾಗೆ ಬ್ಯಾಕ್ ಬನ್ನಿ. ಇದು ತುಂಬಾ ಜನಕ್ಕೆ ಯೂಸ್ ಕೂಡ ಆಗುವಂಥದ್ದು. ನೋಡ್ಬೋದು, ಬೇರೆ ಬೇರೆ ವೆಬ್ಸೈಟ್ ಗಳಿಗೆ ವಿಸಿಟ್ ಕೂಡ ಮಾಡ್ತಾ ಇರ್ತೀರಾ. ಅದಾದ್ಮೇಲೆ ಕೆಲವೊಂದು ವೆಬ್ಸೈಟ್ ಗಳಲ್ಲಿ ಅಕೌಂಟ್ ನ ಕೂಡ ಮಾಡ್ಕೊಂಡಿರ್ತೀರಾ. ಇನ್ನೊಂದ್ಸಲಿ ಆ ಒಂದು ವೆಬ್ಸೈಟ್ಗೆ ಹೋದಾಗ ಏನ್ ಪಾಸ್ವರ್ಡ್ ಇಟ್ಟಿದೆ ಅನ್ನೋದು ನಿಮ್ಗೆ ನೆನಪಿರೋದಿಲ್ಲ. ಅದನ್ನ ನೀವು ಗೂಗಲ್ ಪಾಸ್ವರ್ಡ್ ಮ್ಯಾನೇಜರ್ ಅಲ್ಲಿ ತುಂಬಾ ಈಸಿಗೆ ನೋಡ್ಕೊಬಹುದು. ಹೇಗೆ ಅಂದ್ರೆ ನೋಡ್ಬೋದು, ಇಲ್ಲಿ ಗೂಗಲ್ ಪಾಸ್ವರ್ಡ್ ಮ್ಯಾನೇಜರ್ ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು, ನೀವು ಇದುವರೆಗೂ ಯಾವ್ಯಾವ ವೆಬ್ಸೈಟ್ ಗೆ ವಿಸಿಟ್ ಮಾಡಿದ್ರೆ, ಅದಾದ್ಮೇಲೆ ಯಾವ್ಯಾವ ವೆಬ್ಸೈಟ್ ಅಲ್ಲಿ ನೀವು ಅಕೌಂಟ್ ಅನ್ನು ಓಪನ್ ಮಾಡ್ಕೊಂಡಿದ್ರ, ಪ್ರತಿಯೊಂದು ಕೂಡ ಇಲ್ಲೇ ಶೋ ಆಗ್ತಾ ಇರುತ್ತೆ. ಆ ಒಂದು ಪಾಸ್ವರ್ಡ್ ಅನ್ನು ತಿಳ್ಕೊಬೇಕು ಅಂದ್ರೆ ಗೂಗಲ್ ಪಾಸ್ವರ್ಡ್ ಮ್ಯಾನೇಜರ್ ಗೆ ಬನ್ನಿ. ಅದಾದ್ಮೇಲೆ ಯಾವ ವೆಬ್ಸೈಟ್ ಪಾಸ್ವರ್ಡ್ ಬೇಕೋ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಸಿಂಪಲ್ ಗೆ ಬಯೋಮೆಟ್ರಿಕ್ ನ ಇಟ್ರಿ ಅಂದ್ರೆ ನಿಮ್ಮ ಜಿಮೇಲ್ ಇಲ್ಲೇ ಕಾಣ್ತಾ ಇರುತ್ತೆ. ಅದಾದ್ಮೇಲೆ ಪಾಸ್ವರ್ಡ್ ಕೂಡ ಇಲ್ಲೇ ಕಾಣ್ತಾ ಇರುತ್ತೆ. ಸಿಂಪಲ್ ಗೆ I button ಮೇಲೆ ಕ್ಲಿಕ್ ಮಾಡಿದೆ ಅಂದ್ರೆ ನಿಮ್ಮ ಪಾಸ್ವರ್ಡ್ ರಿವೀಲ್ ಕೂಡ ಆಗುವಂತದ್ದು. ನಾವು ಕಾಪಿ ಮಾಡ್ಕೊಂಡು ತುಂಬಾ ಈಸಿ ನೀವು ಲಾಗಿನ್ ಮಾಡ್ಕೊಬಹುದು. ತುಂಬಾ ಜನಕ್ಕೆ ಇದು ಗೊತ್ತಿರೋದಿಲ್ಲ. ಹಾಗಾಗಿ ಏನ್ ಮಾಡ್ತಾರೆ, ಫಾರ್ಗೆಟ್ ಪಾಸ್ವರ್ಡ್ ನ ಟ್ರೈ ಕೂಡ ಮಾಡಕ್ ಹೋಗ್ತಾರೆ. ಆತರ ಮಾಡಕ್ ಹೋಗ್ಬೇಡಿ. ಗೂಗಲ್ ಪಾಸ್ವರ್ಡ್ ಅಲ್ಲಿ ಪ್ರತಿಯೊಂದು ಪಾಸ್ವರ್ಡ್ ಕೂಡ ಸೇವ್ ಆಗಿರುತ್ತೆ. ತುಂಬಾ ಈಸಿ ನೀವು ಅದನ್ನ ಚೆಕ್ ಮಾಡ್ಕೋಬಹುದು. ಫ್ರೆಂಡ್ಸ್, ಇನ್ನ ತುಂಬಾ ಇಂಪಾರ್ಟೆಂಟ್ ಆದ ಸೆಟ್ಟಿಂಗ್ ಕೂಡ ಆಗಿದೆ. ಹಾಗೆ ಕೆಳಗೆ ಬನ್ನಿ. ಅದಾದ್ಮೇಲೆ ನೋಡ್ಬೋದು, ಇಲ್ಲಿ ಸೈಟ್ ಸೆಟ್ಟಿಂಗ್ಸ್ ಅನ್ನ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೆಟ್ಟಿಂಗ್ ತುಂಬಾ ಇಂಪಾರ್ಟೆಂಟ್ ಕೂಡ ಆಗಿದೆ. ನೋಡ್ಬೋದು, ಇಲ್ಲಿ ಲೊಕೇಶನ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇಲ್ಲಿ ಬ್ಲಾಕ್ ಅಂತ ಕಾಣುತ್ತೆ. ಇಲ್ಲಿ ಮೇಲ್ಗಡೆ ಎನೇಬಲ್ ಆಗಿದೆಯಲ್ಲ, ಸಿಂಪಲ್ ಆಗಿ ಅದನ್ನ ಆಫ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕ್ಯಾಮ್ರಾ ಅಂತ ಕಾಣ್ತಲ್ಲ, ಇಲ್ಲೂ ಕೂಡ ಅಷ್ಟೇ, ಇದನ್ನು ಕೂಡ ಆಫ್ ಮಾಡಿ. ಅದಾದ್ಮೇಲೆ ಬೇಕಾಗಿರುವ ಸೈಟ್ ಗಳಿಗೆ ಮಾತ್ರ ಪರ್ಮಿಷನ್ ಎನೇಬಲ್ ಮಾಡಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೆ ಒಂದು ಪರ್ಮಿಷನ್ ಎನೇಬಲ್ ಮಾಡಕ್ ಹೋಗ್ಬೇಡಿ. ಅದಾದ್ಮೇಲೆ ಮೈಕ್ರೋಫೋನ್ ಅಂತ ಕಾಣ್ತಲ್ಲ, ಇದು ಕೂಡ ಅಷ್ಟೇ, ಕೇಳಿದಾಗ ಮಾತ್ರ ಪರ್ಮಿಷನ್ ಎನೇಬಲ್ ಮಾಡಿ. ಏನಕ್ಕೆ ಅಂದ್ರೆ ನೀವು ಕೆಲವೊಂದು ವೆಬ್ಸೈಟ್ಗೆ ವಿಸಿಟ್ ಮಾಡಿದಾಗ ನಿಮ್ಗೆ ಗೊತ್ತಿಲ್ಲದಂಗೆ ಆ ಒಂದು ವೆಬ್ಸೈಟ್ ನಿಮ್ಮ ಕ್ಯಾಮ್ರಾ ಪರ್ಮಿಷನ್ ಕೂಡ ತಗೊಳ್ಳೋ ಚಾನ್ಸಸ್ ಕೂಡ ಇರುತ್ತೆ, ಮತ್ತೆ ಲೊಕೇಶನ್ ಪರ್ಮಿಷನ್ ಕೂಡ ತಗೊಳುತ್ತೆ, ಮತ್ತೆ ಮೈಕ್ರೋಫೋನ್ ಪರ್ಮಿಷನ್ ಕೂಡ ತಗೊಳುತ್ತೆ. ಈ ತರ ತಗೊಳ್ಳೋದ್ರಿಂದ ನೀವು ಫೋನಲ್ಲಿ ಏನೇನ್ ಮಾಡ್ತೀರಾ, ಮತ್ತೆ ಆ ಕ್ಯಾಮ್ರಾದ ಪರ್ಮಿಷನ್ ಆಗಿರ್ಬೋದು, ಲೊಕೇಶನ್ ಪರ್ಮಿಷನ್, ಎಲ್ಲಿದ್ದೀರಾ, ಪ್ರತಿಯೊಂದು ಕೂಡ ಈಸಿಗೆ ಐಡೆಂಟಿಫೈ ಕೂಡ ಮಾಡ್ಕೊಬಹುದು. ಹಾಗಾಗಿ ಈ ಸೆಟ್ಟಿಂಗ್ ಅನ್ನು ನೀವು ಬ್ಲಾಕ್ ಮಾಡೋದ್ರಿಂದ ತುಂಬಾ ಈಸಿ ನೀವು ಸೇಫ್ ಆಗ್ಬೋದು. ಅಂದ್ರೆ ಕೆಲವೊಂದು ವೆಬ್ಸೈಟ್ ಗಳಿಗೆ ಬೇಕಾಗುತ್ತೆ ಅಂತ ಒಂದು ವೆಬ್ಸೈಟ್ ಸೆಕ್ಯೂರ್ ಆಗಿತ್ತು ಅಂದ್ರೆ ಅಲ್ಲಿಗೆ ನೀವು ತುಂಬಾ ಈಸಿ ಪರ್ಮಿಷನ್ ಕೊಡ್ಬೋದು. ಇನ್ನ ಹಾಗೆ ಸ್ಕ್ರಾಲ್ ಮಾಡ್ತಾ ಸ್ಕ್ರಾಲ್ ಮಾಡ್ತಾ ಕೆಳಗೆ ಬನ್ನಿ. ಕೆಳಗಡೆ ನೋಡ್ಬೋದು, ಡೇಟಾ ಸ್ಟೋರ್ಡ್ ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಇದುವರೆಗೂ ಯಾವ್ಯಾವ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ಪ್ರತಿಯೊಂದು ಡೇಟಾ ಇಲ್ಲಿ ಸ್ಟೋರ್ ಕೂಡ ಇರುತ್ತೆ. ಅದನ್ನ ಬೇರೆಯವರು ಬೈ ಮಿಸ್ ಆಗಿ ನೋಡಿದ್ರು ಅಂದ್ರೆ ತುಂಬಾ ಈಸಿ ಗೊತ್ತಾಗುತ್ತೆ, ಏನು ಇಂಥ ಒಂದು ಸೈಟ್ಸ್ ನೋಡ್ತಾನೆ ಹಾಗೆ ಹಾಗೆ ಅಂತ. ಅದು ಗೊತ್ತಾಗ್ಬಾರ್ದು ಅಂದ್ರೆ ಕೆಳಗಡೆ ಡೆಲಿಟ್ ಆಲ್ ಡೇಟಾ ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಕ್ಲಿಕ್ ಮಾಡ್ಬಿಟ್ಟು ತುಂಬಾ ಈಸಿ ನೀವು ಈ ಒಂದು ಡೇಟಾವನ್ನ ಡೆಲೀಟ್ ಕೂಡ ಮಾಡ್ಬೋದು. ಇದರಿಂದ ಯಾರಿಗೂ ಕೂಡ ಗೊತ್ತಾಗಲ್ಲ ನೀವು ಯಾವ ಒಂದು ವೆಬ್ಸೈಟ್ ಗಳಿಗೆ ಇದುವರೆಗೂ ವಿಸಿಟ್ ಮಾಡಿದೀರಾ ಅಂತ. ಇಷ್ಟು ಸೆಟ್ಟಿಂಗ್ಸ್ ಅನ್ನ ಪ್ರತಿಯೊಬ್ಬರು ಕೂಡ ತಮ್ಮ ಗೂಗಲ್ Chrome ಅಲ್ಲಿ ಈಗಲೇ ಚೆಕ್ ಚೆಕ್ ಮಾಡಿ, ತುಂಬಾ ಇಂಪಾರ್ಟೆಂಟ್ ಕೂಡ ಆಗಿದೆ. ಮತ್ತೆ Google Chrome use ಮಾಡೋ ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋನ ವಾಟ್ಸ್ಆಪ್, ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಕ್ಕೆ ಧನ್ಯವಾದಗಳು. Thank you for watching.